ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಕಥಾಮೃತಸಾರದಲ್ಲಿ ಬೃಹತ್ತಾರತ ಸಂಬೆ ತಮ್ಮ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಹನ್ನೆರಡನೇ ಪದ್ಯ. ಗರುಡ ಶೇಷ ಶಶಾಂಕದಳ ಶೇಖರರು ತಮ್ಮಳು ಸಮರು ಭಾರತಿ ಸರಸಿಜಾಸನ ಪತ್ನಿಗದವರು ನೂರು ಗುಣದಿಂದ ಹರಿಮಡದಿ ಜಾಂಬವತಿಯೊಳು ಶ್ರೀ ತರುಣಿಯಾವೇಶವಿಹುದು ಎಂದಿಗೂ ಕೊರತೆಯೇನಿಪರು ಗರುಡ ಶೇಷರಿ ಐವರೈದು ಗುಣ. ಗರುಡ ದೇವರು ಮತ್ತು ಶೇಷದೇವರು, ಶಶಾಂಕದಳ ಶೇಖರರು ಅಂದರೆ ಚಂದ್ರಮೌಳೀಶ್ವರನಾಗಿರುವಂತಹ ರುದ್ರದೇವರು. ಈ ಮೂವರು ತಮ್ಮಲ್ಲಿ ತಾವು ಸಮರಾಗಿದ್ದಾರೆ. ಆದರೆ ಭಾರತಿ ವಾಯುದೇವರ ಪತ್ನಿಯಾಗಿರುವಂಥ ಭಾರತೀ ದೇವಿಯರಿಗೆ, ಬ್ರಹ್ಮದೇವರ ಪತ್ನಿಯಾಗಿರುವಂತಹ ಸರಸ್ವತಿ ದೇವಿಗೆ ನೂರು ಗುಣದಿಂದ ಕಡಿಮೆಯಾಗಿದ್ದಾರೆ. ಆಮೇಲೆ ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ಆರನೇ ಕಕ್ಷೆಯಲ್ಲಿರುವಂತಹ ಷಣ್ಮೇಶ್ವರ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಹರಿಮಡದಿ ಸದಾ ಸದಾ ಸರ್ವಕಾಲದಲ್ಲಿ ಪರಮಾತ್ಮನ ಹೆಂಡತಿಯರಾಗಿದ್ದಾರೆ ಯಾರು ಜನ. ಜಾಂಬವತಿ ಜಾಂಬವತಿ ದೇವಿಯಲ್ಲಿ ಎಂದೆಂದಿಗೂ ಎಲ್ಲ ಕಾಲದಲ್ಲಿಯೂ ಲಕ್ಷ್ಮೀದೇವಿ ತರುಣಿಯ ಆವೇಶ ಅಂದರೆ ಲಕ್ಷ್ಮೀದೇವಿಯ ಆವೇಶ ಇದೆ. ಮಿಕ್ಕಾದ ಐದು ಜನರು ಗರುಡಶೇಷರಿಗೆ ಐದು ಗುಣ ಕೊರತೆ ಎನಿಸ್ತಾರೆ, ಐದು ಗುಣದಿಂದ ಕಡಿಮೆ ಕಡಿಮೆಯಾಗಿದ್ದಾರೆ ಅಂತ ಹೇಳಿ. ಜಾಂಬವತಿ ಮಾತ್ರ ಲಕ್ಷ್ಮಿಯ ಆವೇಶ ಇದ್ದರಿಂದ ಶೇಷದೇವರ ಸಮನಾಗಿದ್ದಾಳೆ. ಉಳಿದ ಐದು ಜನರು ಅವರ ಬಗ್ಗೆ ಮುಂದಿನದರಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ಮಹಾಲಕ್ಷ್ಮಿಯ ಆವೇಶ ಇರುವುದರಿಂದ ಜಾಂಬವತಿ ಉಳಿದವರಿಗಿಂತ ಉತ್ತಮಳಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಆರು ಮಹಿಷಿಯರಲ್ಲಿ ಜಾಂಬವತಿಯು ಸ್ವರೂಪದಿಂದ ಅಧಿಕಳಾಗಿದ್ದಾಳೆ. ಉಳಿದ ಐದು ಜನರು ಜನರು ಸ್ವಲ್ಪ ಕಡಿಮೆಯರಾಗಿದ್ದಾರೆ. ಲಕ್ಷ್ಮೀದೇವಿ ಆವೇಶ ಇದ್ದರೂ ಅವರು ಪರಸ್ಪರ ಸಮರಾಗಿದ್ದಾರೆ. ಇವರೆಲ್ಲರೂ ಗರುಡ ಮುಂತಾದವರಿಂದ ಐದು ಗುಣಗಳಿಗೆ ಕಡಿಮೆಯವರಾಗಿದ್ದಾರೆ. ಮಹಾಲಕ್ಷ್ಮೀ ದೇವಿಯ ಆವೇಶ ಇರುವ ಸಮಯದಲ್ಲಿ ಜಾಂಬವತಿ ಮಾತ್ರ ಶೇಷದೇವರಿಗೆ ಸಮಳಾಗ್ತಾಳೆ, ಉಳಿದವರು ಸ್ವಲ್ಪ ಕಡಿಮೆಯಾಗಿದ್ದಾರೆ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಜಾಂಬವತಿಯು ಬಲರಾಮನಿಗೆ ಸಮರಾಗಿದ್ದಾಳೆ.
ಅದನ್ನು ತಿಳ್ಕೊಳ್ರಿ ಅಂತ ಹೇಳ್ತಾರೆ. ನೀಲಭದ್ರಾ ಮಿತ್ರವಿಂದ ಮೇಲೆನಿಪ ಕಾಳಿಂದಿ ಲಕ್ಷಣ ಬಾಲೆಯರಿಗಿಂದ ಧಮವಾರುಣಿ ಸೌಪರ್ಣಿ ಗಿರಿಜಾ ಶ್ರೀಲಕುಮಿಯುತ ರೇವತಿ ಶ್ರೀ ಮೂಲ ರೂಪದಿ ಪೇಯಳೆನಿಪಳು ಶೈಲಜಾದ್ಯರು ದಶಗುಣಾಧಮ ತಮ್ಮ ಪತಿಗಳಿಗೆ. ನೀಲಾ ನೀಲ ಅಂದರೆ ನೀಲಾದೇವಿ, ಮಿತ್ರವಿಂದಾದೇವಿ, ಮೇಲಿನಿಪ ಶ್ರೇಷ್ಠಳಾಗಿರುವಂತಹ ಕಾಳಿಂದಿ, ಯಮುನಾದೇವಿಯ ತಂಗಿಯಾಗಿರುವಂತಹ ಕಾಳಿಂದಿ ದೇವಿ, ಲಕ್ಷಣಾದೇವಿ, ಲಕ್ಷಣ ಲಕ್ಷಣಾದೇವಿ ಹಿಂದೆ ವರ್ಣಿಸಿದಂತೆ ಜಾಂಬವತಿ ಇವರಿಂದ ಮೇಲೆನಿಸಿ ಶ್ರೇಷ್ಠಳಾಗಿದ್ದಾಳೆ. ಈ ಆರು ಜನರು ಪರಮಾತ್ಮನ ರಾಣಿಯರಾಗಿದ್ದಾರೆ. ಈ ಷಣ್ಮಹಿಷಿಯರಿಗಿಂತ, ಈ ಆರು ಜನರಿಗಿಂತ ವಾರುಣಿ, ಶೇಷದೇವರ ಪತ್ನಿಯಾಗಿರುವಂತಹ ವಾರುಣಿ ದೇವಿ, ಸೌಪರ್ಣಿ ಗರುಡದೇವರ ಪತ್ನಿಯಾಗಿರುವಂತಹ ಸೌಪರ್ಣಿ ದೇವಿ, ಗಿರಿಜಾ ರುದ್ರಪತ್ನಿ ಗಿರಿರಾಜ ಪುತ್ರಿ ಪಾರ್ವತೀದೇವಿ, ರುದ್ರಪತ್ನಿಯಾಗಿರುವಂತಹ ಪಾರ್ವತೀದೇವಿ, ಈ ಮೂವರು ಸಮರಾಗಿದ್ದಾರೆ. ರೇವತಿ, ಬಲರಾಮನ ಪತ್ನಿಯಾಗಿರುವಂತಹ ರೇವತಿಯು ಮಹಾಲಕ್ಷ್ಮಿಯ ಆವೇಶದಿಂದ ಯುಕ್ತಳಾಗಿದ್ದಾಳೆ. ಈಕೆ ಮೂಲ ರೂಪದಿ ಮೂಲದಲ್ಲಿ ಪೇಯಳೆನೆ ಪೇಯಕ್ಕೆ ಅಭಿಮಾನಿಯಾಗಿದ್ದಾಳೆ. ಶೈಲಜಾದ್ಯರು ಗಿರಿರಾಜನಲ್ಲಿ ಹುಟ್ಟಿದಂತಹ ಪಾರ್ವತಿ ಪಾರ್ವತಿ ಮತ್ತು ವಾರುಣಿ ಸೌಪರ್ಣಿ ತಮ್ಮ ಪತಿಗಳಿಗೆ ರುದ್ರ ಶೇಷ ಗರುಡ ದೇವರಿಗೆ ದಶಗುಣಾದ ಹತ್ತು ಗುಣದಿಂದ ಕಡಿಮೆಯವರಾಗಿದ್ದಾರೆ ಅಂಥೇಳಿ ಹೇಳ್ತಾ ಇದ್ದಾರೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡಿರಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನೀಲಾ, ಭದ್ರಾ, ಮಿತ್ರವಿಂದ, ಕಾಳಿಂದಿ, ಲಕ್ಷಣ ಇವರು ವಾರುಣಿ, ಸೌಪರ್ಣಿ, ಪಾರ್ವತಿ ದೇವಿ ಎರಡು ಗುಣದಿಂದ ಕಡಿಮೆಯಾದವರು ಅಂತ ಹೇಳಿ ಇವರ ಈ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಬೃಹತ್ ತಾರತಮ್ಯ, ಎಲ್ಲರ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆ ಮಾಡಿದಾಗ ಆ ದೇವತೆಗಳು ಸಂತೋಷ ಹೊಂದ್ತಾರೆ, ಅವರಲ್ಲಿರುವಂತಹ ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನು ಸಂತೋಷಗೊಳ್ತಾನೆ. ನರಹರಿ ಆವೇಶಯುತ ಸಂಯುತ ನರಪುರಂದರ ಗಾದಿ ಕುಶಮಂದರದ್ಯುಮ್ನ ವಿಕ್ಷು ವಿಕುಕ್ಷುವಾಲಿ ಇಂದ್ರನವತಾರ ಭರತ ಬ್ರಹ್ಮಾವಿಷ್ಟ ಸಾಂಬ ಸುದರ್ಶನ ಪ್ರದ್ಯುಮ್ನ ಸನಕಾದ್ಯರೊಳಗಿಪ್ಪ ಸನತ್ಕುಮಾರನು ಷಣ್ಮುಖನು ಕಾಮ. ನರ ಅರ್ಜುನನ ಯಾ ಪಾರ್ಥ, ಪಾರ್ಥನಿಗೆ ನರ ಅಂತ ಕರೀತ ಅರ್ಜುನನು, ಇಂದ್ರಾವತಾರನಾಗಿರುವಂತಹ ಅರ್ಜುನಲ್ಲಿ ಪರಮಾತ್ಮ ಹರಿಯ ಆವೇಶ ಅಂದರೆ ಪರಮಾತ್ಮನ ಆವೇಶದಿಂದ ಯುಕ್ತನಾಗಿದ್ದಾನೆ ಅರ್ಜುನ.
ಸಂಯುತ ಯುಕ್ತನಾಗಿದ್ದಾನೆ ಪಾರ್ಥ. ನರ ಶೇಷಾವೇಶದಿಂದಲೂ ಸಹ ಕೂಡಿದ್ದಾನೆ ಪಾರ್ಥ. ಪುರಂದರ ಹದಿನಾಲ್ಕು ಮಂದಿಗೆ ಇಂದ್ರರಲ್ಲಿ ಏಳನೇ ಇಂದ್ರನ ಅವತಾರವೇ ಪುರಂದರ ನಾಮಕ. ಗಾಧಿರಾಜ ವಿಶ್ವಾಮಿತ್ರನ ತಂದೆಯಾಗಿರುವನು ಇಂದ್ರನ ಅವತಾರ. ಕುಶ ಶ್ರೀರಾಮಚಂದ್ರ ದೇವರ ಅವತರಿಸಿದಂಥ ಕುಶನು ಇಂದ್ರನ ಅವತಾರ. ಮಂದರದ್ಯುಮ್ನ ಆರನೇ ಇಂದ್ರನೇ ಮಂದರದ್ಯುಮ್ನ. ವಿಕುಕ್ಷು ಇಕ್ಷಾಕ್ಷುಪುತ್ರ ವಿಕುಕ್ಷು. ವಾಲಿ ವಾಲಿನಾಮಕ ಕಪಿ ಇಂದ್ರಾವತಾರ. ಹೀಗೆ ಇಂದ್ರನ ಅವತಾರಗಳನ್ನು ಹೇಳುತ್ತಾ ಇವು ಆರು ಇವೆಲ್ಲ ಇಂದ್ರನ ಅವತಾರ, ಏಳು ಇಂದ್ರನ ಅವತಾರಗಳು. ಕಾಮದೇವರ ಅವತಾರ ಹೇಳ್ತಾರೆ. ಭರತ ಕಾಮದೇವರೇ ಶ್ರೀರಾಮಚಂದ್ರ ದೇವರ ತಮ್ಮ ಭರತನಾಗಿ ಅವತಾರ ಮಾಡಿದ್ದಾರೆ. ಸಾಂಬ ಸಾಂಬ ಕಾಮನು ಸಾಂಬ ಕಾಮ ಈತನಲ್ಲಿ ಬ್ರಹ್ಮಾವಿಷ್ಟ, ಬ್ರಹ್ಮದೇವರ ಆವೇಶ ಇದೆ. ಸುದರ್ಶನ ಸುದರ್ಶನ ಚಕ್ರಕ್ಕೆ ಅಭಿಮಾನಿಯಾಗಿದ್ದಾನೆ ಕಾಮದೇವರು. ಪ್ರದ್ಯುಮ್ನ ಶ್ರೀಕೃಷ್ಣ ಪುತ್ರನಾಗಿದ್ದಾನೆ. ಸನಕಾದಿ ನಾಲ್ಕು ಋಷಿಗಳಲ್ಲಿರುವಂಥ ಸನತ್ಕುಮಾರ ಋಷಿಯು ಕಾಮನ ಅಂಶ. ಷಣ್ಮುಖ ಷಣ್ಮುಖನು ಕಾಮದೇವರ ಅಂಶಯುಕ್ತನಾಗಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆ ಮಾಡಿ ಇಷ್ಟೆಲ್ಲ ಬೃಹತ್ ತಾರತಮ್ಯ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಆಯಾ ದೇವತೆಗಳ ಪೂಜೆ ಮಾಡುವಾಗ ಆ ಸರಿಯಾದ ರೂಪವನ್ನು ತಿಳಿದುಕೊಂಡು ಅವರಂತರ್ಗತ ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ಪೂಜೆ ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಇಲ್ಲಿ ಇಂದ್ರನ ಅವತಾರ ಹೇಳಿದರು ನೋಡಿರಿ, ಅರ್ಜುನ ಪಾರ್ಥನೇ ಇಂದ್ರನೇ ಪಾರ್ಥ ಅರ್ಜುನನಾಗಿದ್ದಾನೆ, ಅವನಲ್ಲಿ ವಿಷ್ಣುವಿನ ಆವೇಶ ಇದೆ. ಆಮೇಲೆ ವಿಶ್ವಾಮಿತ್ರನ ತಂದೆ ಗಾಧಿರಾಜ ಏಳನೇ ಮಂತ್ರ ಮನ್ವಂತರಲ್ಲಿ ಇಂದ್ರನಾಗಿರುವವನು. ಆರನೇ ಮನ್ವಂತರದ ಇಂದ್ರ ಮಂದ್ರದ್ಯುಮ್ನ, ಅವನೇ ರಾಮಪುತ್ರ ಕುಶ. ಹೀಗೆ ಇವರನ್ನೆಲ್ಲ ತಿಳ್ಕೊಂಡು ಇಕ್ಷ್ವಾಕುವಿನ ಮಗ ಈ ವಿಕುಕ್ಷಿಯು ಇಂದ್ರನ ಅವತಾರ, ಅವನೇ ವಾಲಿಯಾಗಿದ್ದಾನೆ ಅನ್ನುವುದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಪೂಜೆಯನ್ನು ಮಾಡಿರಿ, ಉಪಾಸನೆಯನ್ನು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಈರೈದು ಗುಣ ಕಡಿಮೆ ಪಾರ್ವತಿ ವಾರುಣಿಯರಿಗಿಂದ್ರ ಕಾಮ ಶರೀರಮಾನಿ ಪ್ರಾಣದಶಗುಣ ಅವರ ಶಕ್ರನಿಗೆ ಮಾರಜಾರತಿ ದಕ್ಷ ಗುರುವೃತ್ರಾರಿಜಾಯ ಶಚಿ ಸ್ವಯಂಭುವರಾರು ಜನ ಸಮ ಪ್ರಾಣಗವರರು. ಹತ್ತು ಗುಣದಿಂದ ಪಾರ್ವತಿ ವಾರುಣಿಯರಿಗೆ ರುದ್ರಪತ್ನಿಯಾಗಿರುವಂತಹ ಪಾರ್ವತೀದೇವಿ, ಶೇಷಪತ್ನಿಯಾಗಿರುವಂತಹ ವಾರುಣಿ ದೇವಿಗೆ ಇಂದ್ರಕಾಮರು, ಇಂದ್ರದೇವರು ಮತ್ತು ಕಾಮದೇವರು ಐದೈದು ಗುಣ ಕಡಿಮೆ, ಹತ್ತು ಗುಣದಿಂದ ಕಡಿಮೆಯವರಾಗಿದ್ದಾರೆ. ಈ ಇಂದ್ರಕಾಮರಿಗೆ ಶರೀರಮಾನಿಯಾಗಿರುವ ಪ್ರಾಣ, ಸ್ಥೂಲ ಶರೀರಕ್ಕೆ ಅಭಿಮಾನಿಯಾಗಿರುವಂಥ ಅಹಂಕಾರಿಕ ಪ್ರಾಣ, ಶಕ್ರನಿಗೆ ಅಂದರೆ ಇಂದ್ರದೇವರಿಗೆ ದಶಗುಣ ಅವರ ಹತ್ತು ಗುಣದಿಂದ ಕಡಿಮೆಯಾಗಿದ್ದಾನೆ. ಈ ಅಹಂಕಾರಿಕ ಪ್ರಾಳಿಗೆ ಸರ್ವೋತ್ತುಂಗನೆಂಬ ಅವತಾರ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಸೂಚನೆಯನ್ನು ಮಾಡ್ತಾ ಇದ್ದಾರೆ. ಆರು ಜನ ಸ್ತೋತ್ರ ಮಾಡ್ತಾರೆ. ಕಾಮಪುತ್ರ ಅನಿರುದ್ಧ, ಕಾಮದೇವರ ಇನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಹತ್ತನೇ ಕಕ್ಷೆಯಲ್ಲಿ ಬರುವುದಲ್ಲ ಅವರ ಬಗ್ಗೆ ಹೇಳ್ತಾರೆ. ಕಾಮಪುತ್ರ ನಿರುದ್ಧ ರಾಮಾನುಜ ಶತ್ರುಹನ ಬಲರಾಮಾನುಜ ಪೌತ್ರ ನಿರುದ್ಧರೊಳಗ ನಿರುದ್ಧ ಅನಿರುದ್ಧ ಕಾಮಭಾರ್ಯ ರುಗ್ಮವತಿ ಸನ್ನಾಮ ಲಕ್ಷಣ ನೆಳೆಸುವಳು ಪೌಲೋಮಿ ಚಿತ್ರಾಂಗದಳು ತಾರ ಎರಡು ಪೆಸರುಗಳು. ಕಾಮಪುತ್ರ ಅನಿರುದ್ಧ, ಕಾಮದೇವರ ಮಗನಾಗಿರುವಂತಹ ಅನಿರುದ್ಧ ದೇವನು ಸೀತಾರಾಮಾನುಜ ಶತ್ರುಹನ, ಸೀತಾರಾಮಚಂದ್ರ ಸೀತಾರಾಮಚಂದ್ರ ದೇವರ ತಮ್ಮನಾಗಿ ಶತ್ರುಘ್ನ ರೂಪದಿಂದ ಅವತಾರ ತೆಗೆದುಕೊಂಡಿದ್ದಾನೆ. ಬಲರಾಮಾನುಜ ಪೌತ್ರ, ಬಲರಾಮ ದೇವರ ತಮ್ಮನಾಗಿರುವಂತಹ ಶ್ರೀಕೃಷ್ಣ ದೇವರ ಮಗ ಪ್ರದ್ಯುಮ್ನ, ಪ್ರದ್ಯುಮ್ನನ ಮಗ ಅನಿರುದ್ಧ. ಈ ಅನಿರುದ್ಧ ದೇವನಲ್ಲಿ ಅನಿರುದ್ಧ ನಾಮಕ ಪರಮಾತ್ಮನ ಆವೇಶ ಇದೆ. ಕಾಮಭಾರ್ಯ, ಕಾಮದೇವರ ಪತ್ನಿಯಾಗಿರುವಂತಹ ರತಿದೇವಿಗೆ ಎರಡು ಅವತಾರ. ಒಂದು ರುಕ್ಮವತಿ, ರುಕ್ಮನ ಪುತ್ರಿಯಾಗಿ ರುಕ್ಮವತಿ ಮತ್ತು ಸನ್ನಾಮ ಲಕ್ಷಣ ದುರ್ಯೋಧನ ಪುತ್ರಿ. ಈ ಎರಡು ರೂಪಗಳು ರತಿಯ ದುಷ್ಟನ ವೀರ್ಯದಿಂದ ಜನಿಸಿದರು. ಸನ್ನಾಮ ಸಮೀಚೀನ ನಾಮದಿಂದ ಲಕ್ಷಣ ಅಂತ ಕರೆಸಿದಳು ರತಿಯ ಅವತಾರ. ಪೌಲೋಮಿ ಶಚಿದೇವಿಯೇ ಚಿತ್ರಾಂಗದ ವೀರಸೇನರ ರಾಜನ ಮಗಳು ಚಿತ್ರಾಂಗದ ಅರ್ಜುನನ ಹೆಂಡತಿ ತಾರ, ವಾಲಿಯ ಹೆಂಡತಿ ತಾರ. ಈ ಎರಡು ಹೆಸರುಗಳಿಂದ ಬ್ರಹ್ಮಾಂಡ ಪುರಾಣದಲ್ಲಿಯೂ ಬಂದಿದೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡಿರಿ ಅಂತ ಹೇಳ್ತಾರೆ. ಬೃಹಸ್ಪತಿ ಆ ರೀತಿಯಾಗಿ ಉಪಾಸನೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ತಾರನಾಮಕ ತ್ರೇತೆಯೊಳು ಸೀತಾರಮಣನಾರಾಧಿಸಿದನು ಸಮೀರಯುಕ್ತೋದ್ಧವನು ಕೃಷ್ಣಗೆ ಪ್ರಿಯ ನೆನೆಸಿಕೊಂಬ. ವಾರಿಜಾಸನಯುಕ್ತ ದ್ರೋಣನ ಮೂರು ಇಳೆಯೊಳು ಬೃಹಸ್ಪತಿಗವತಾರವೆಂಬರು ಭಾರತ ಮಹಾ ತಾತ್ಪರ್ಯದೊಳಗೆ. ತ್ರೇತಾಯುಗದಲ್ಲಿ ತಾರಾನಾಮಕ ಎಂಬ ಕಪಿ ಅವತಾರ ಮಾಡಿ ಸೀತಾಪತಿಯಾಗಿರುವಂತಹ ರಾಮಚಂದ್ರ ದೇವರನ್ನ ಆರಾಧನೆ ಮಾಡಿದ್ದಾನೆ, ಪೂಜೆ ಮಾಡಿದ್ದಾನೆ. ಎರಡನೆಯದು ಸಮೀರಯುಕ್ತೋದ್ಧವನು, ವಾಯುದೇವರ ಆವೇಶವುಳ್ಳಂತಹ ಉದ್ಧವ ಶ್ರೀಕೃಷ್ಣನಿಗೆ ಪ್ರಿಯ ನೆನೆಸಿಕೊಂಬ ಶ್ರೀಕೃಷ್ಣ ದೇವರಿಗೆ ಪ್ರೀತಿ ಪಾತ್ರನಾಗಿದ್ದಾನೆ. ಆ ಅವನಿಗೆ ಪರಮಾತ್ಮ ಶ್ರೀಕೃಷ್ಣ ಉಪದೇಶ ಮಾಡಿದ್ದಾನೆ. ಮೂರನೆಯದು ವಾರಿಜಾಸನಯುಕ್ತ ದ್ರೋಣನು. ಅದೇ ಕೃಷ್ಣಾವತಾರ ಕಾಲದಲ್ಲಿ ಭರದ್ವಾಜ ಋಷಿಗಳಿಂದ ಹುಟ್ಟಿದಂತಹ ದ್ರೋಣಾಚಾರ್ಯರೆಂಬ ಹೆಸರಿನಿಂದ ಪ್ರಸಿದ್ಧರಾಗಿದ್ದಾರೆ. ಇವರಲ್ಲಿ ಬ್ರಹ್ಮದೇವರ ಆವೇಶ ಉಂಟು.
ಈ ರೀತಿ ಇಂತು ಇಳೆಯೊಳು ಈ ರೀತಿಯಾಗಿ ಭೂಮಿಯಲ್ಲಿ ಬೃಹಸ್ಪತಿಗೆ ಬೃಹಸ್ಪತ್ಯಾಚಾರ್ಯರಿಗೆ ಮೂರು ಅವತಾರವೆಂಬರು. ದೇವಗುರುವಾಗಿರುವಂತಹ ಬೃಹಸ್ಪತ್ಯಾಚಾರ್ಯರಿಗೆ ಮೂರು ಅವತಾರವೆಂದು ಮಹಾಭಾರತ ತಾತ್ಪರ್ಯದೊಳಗೆ ಶ್ರೀಮದಾಚಾರ್ಯರು ಹೇಳ್ತಾ ಇದ್ದಾರೆ. ಈ ಮೂರು ಅವತಾರಗಳನ್ನು ತಿಳ್ಕೊಂಡು, ಒಂದನೇದು ತ್ರೇತಾಯುಗದಲ್ಲಿ ತಾರಾನಾಮಕ ತಾರನಾಮಕ ಕಪಿ, ಎರಡನೇದು ಸ ಉದ್ಧವ, ಮೂರನೆಯದು ದ್ರೋಣಾಚಾರ್ಯರು. ಇದನ್ನು ಸರಿಯಾಗಿ ತಿಳಿದುಕೊಂಡು ಬೃಹಸ್ಪತ್ಯಾಚಾರ್ಯರೇ ತಾರಾನಾಮಕ ಕಪಿಯಾಗಿದ್ದಾರೆ. ಶ್ರೀರಾಮಚರಿತ್ರೆ ಉಪದೇಶದಿಂದ ತಾರನು ಪಾಪಗಳನ್ನು ಪರಿಹಾರ ಮಾಡಿಸಿಕೊಂಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ತ್ರೇತಾಯುಗದಲ್ಲಿ. ಅವರೇ ಮುಂದೆ ವಾಯುದೇವೇಶ್ವರ ಆವೇಶಯುಕ್ತರಾಗಿ ಯದುವೀರ ಇದರಲ್ಲಿ ಉದ್ಧವನಾಗಿ ಹುಟ್ಟುತ್ತಾರೆ. ಯದುಗಳಲ್ಲಿ ಗುಣೋತ್ಕೃಷ್ಟನಾಗಿರುವಂತಹ ಶ್ರೀಕೃಷ್ಣನನ್ನು ಶ್ರೀಕೃಷ್ಣನೇ ಸ್ವಾಮಿಯಾಗಿ ಉಳ್ಳವನಾಗಿದ್ದಾನೆ ಉದ್ಧವ. ಬ್ರಹ್ಮದೇವರ ಆವೇಶಯುಕ್ತರಾಗಿ ಬೃಹಸ್ಪತ್ಯಾಚಾರ್ಯರೇ ದ್ರೋಣಾಚಾರ್ಯರಾಗಿ ಹುಟ್ಟಿ ಭೂಭಾರ ಹರಣಾತ್ಮಕವಾದ ಹರಿಸೇವೆಯಲ್ಲಿ ಭಾಗ ಭಾಗಿಗಳಾಗ್ತಾರೆ. ತಂದೆಯಾಗಿರುವಂತಹ ಭಾರದ್ವಾಜ ಮಹರ್ಷಿ ಘೃತಾಚಿ ಎಂಬ ಅಪ್ಸರೆಯಿಂದ ಕಂಡು ಆ ದ್ರೋಣದಲ್ಲಿ ಹುಟ್ಟಿದ್ದರಿಂದ ದ್ರೋಣಾಚಾರ್ಯ ಅಂತ ಅವರಿಗೆ ಹೆಸರು ಬರುತ್ತೆ. ಈ ರೀತಿಯಾಗಿ ಬೃಹಸ್ಪತ್ಯಾಚಾರ್ಯರು ಮೂರು ಇದನ್ನು ರೂಪಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮನುಮುಖ್ಯಾದ್ಯರಿಗಿಂದ ಪ್ರವಾಹ ಗುಣದಿ ಪಂಚಕ ನೀನನೆ ಇನ ನೀಚನೆನಿಸುವ ಇನ ಶಶಾಂಕರು ಧರ್ಮ ಮಾನವೇ ಎರಡು ಗುಣದಿಂದ ಕನಿಯರೆನಿಪರು ಪ್ರವಹಗಿಂದಲೇ ದಿನಪ ಶಶಿ ಯಮ ಧರ್ಮ ರೂಪಗಳೇ ಅನುದಿನದಿ ಚಿಂತಿಪುದು ಸಂತರು ಸರ್ವಕಾಲದಲೇ. ಮನುಮುಖ್ಯಾದ್ಯರಿಗಿಂತ ಸ್ವಯಂಭುವೇ ಮೊದಲಾದ ಆರು ಜನರಿಗಿಂತ ಪ್ರವಾಹ ಕೋಣಾಧಿಪತಿಯಾಗಿರುವಂತಹ ಪ್ರವಹವಾಯುದೇವರು ಗುಣದಿ ಪಂಚಕ ನೀನೆನಿಸುವ ಮನ್ವಾದಿಗಳಿಗಿಂತಲೂ ಐದು ಗುಣದಿಂದ ಕಡಿಮೆಯವರಾಗಿದ್ದಾರೆ. ಈತನಿ ಇವರಿಗೆ ಅವತಾರವಿಲ್ಲ, ಈತನಿಗೆ ಅವತಾರವಿಲ್ಲ. ಸೂಕ್ಷ್ಮ ಸೃಷ್ಟಿಯಲ್ಲಿ ಇವರು ಮುಖ್ಯವಾಯುದೇವರ ಪುತ್ರರಾಗಿದ್ದಾರೆ. ಈ ಪ್ರವಾಹವಾಯುವಿಗಿಂತಲೇ ನಾಸಿಕ್ಯವಾಯು, ಪ್ರವಾಹವಾಯುಗಿಂತಲೇ ನಾಸಿಕ್ಯವಾಯು ಮತ್ತು ಇನ ಸೂರ್ಯ, ಶಶಾಂಕ ಅಂದರೆ ಮುರಿದ ಚಿಹ್ನೆಯುಳ್ಳಂತಹ ಚಂದ್ರ, ಧರ್ಮ ಅಂದರೆ ಧರ್ಮರ ಯಮಧರ್ಮರಾಜ, ಮಾನವಿ ಸ್ವಯಂಭುವ ಮನುವಿನ ಪತ್ನಿಯಾಗಿರುವಂಥ ಶತರೂಪಾದೇವಿಯರು ನಾಲ್ವರು ಹನ್ನೆರಡನೇ ಕಕ್ಷೆಯಲ್ಲಿರುವರು. ಪ್ರವಾಹಗಿಂತ ಪ್ರವಾಹವಾಯುವಿಗಿಂತ ಎರಡು ಗುಣಗಳಿಂದ ಕಡಿಮೆ, ಎರಡು ಗುಣಗಳಿಂದ ಕನಿಯರಾಗಿದ್ದಾರೆ ಅಂದರೆ ಕಡಿಮೆಯವರಾಗಿದ್ದಾರೆ. ದಿನಪ, ಶಶಿ, ಎನ್ನ ಯಮಧರ್ಮಗಳರು ಅನುದಿನದಿ ಸೂರ್ಯ, ದಿನಪ ಅಂದರೆ ಸೂರ್ಯ, ಶಶಿ, ಚಂದ್ರ, ಯಮಧರ್ಮ ಈ ರೂಪಗಳನ್ನು ನಿತ್ಯದಲ್ಲಿ ಬಿಡದೆ ಸರ್ವಕಾಲದಲ್ಲಿ ಸಂತರು ಅಂದರೆ ಸಜ್ಜನರು, ಜ್ಞಾನಿಗಳು ಚಿಂತಿಸು, ಧ್ಯಾನಿಸು, ಧ್ಯಾನವನ್ನು ಮಾಡಬೇಕು. ಈ ರೂಪಗಳನ್ನು ಸರಿಯಾಗಿ ಸ ತಿಳಿದುಕೊಂಡು ಇಷ್ಟೆಲ್ಲ ತಾರತಮ್ಯ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಆ ದೇವತೆಗಳನ್ನ ಪೂಜೆ ಮಾಡಿರಿ. ಪೂಜೆ ಮಾಡುವಾಗ ಅವರ ಧ್ಯಾನ ಮಾಡುವಾಗ ತಾರತಮ್ಯವನ್ನು ತಿಳಿದುಕೊಂಡು ಅವರಂತರ್ಗತ ಆ ಪರಮಾತ್ಮನ ರೂಪವನ್ನು ತಿಳಿದುಕೊಂಡು ಧ್ಯಾನ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಮಗೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಇಲ್ಲದೇ ಇದ್ದರೆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ. ಅದನ್ನು ಸರಿಯಾಗಿ ತಿಳಿದುಕೊಂಡು ಮಾಡಿರಿ ಅಂತ ಹೇಳ್ತಾರೆ. ಯಮನಿಗೆ ನೋಡ್ರಿ, ಮುಖ್ಯ ವಾ ಮುಖ್ಯ ವಾಯುಪುತ್ರ ಅಂದರೆ ಕೋಣಾಧಿಪಯವಾಗಿ ನಾಸಿಕ್ಯ ಭೂತವಾಗಿ ಅಭಿಮಾನಿ ಇಲ್ಲಿ ಹೇಳ್ತಾ ಇದ್ದಾರೆ. ಸಜ್ಜನಿಗೆ ಸೌಮ್ಯ ರೂಪ ಧರಿಸುವುದರಿಂದ ಧರ್ಮರಾಜ ಅಂತ ಯಮನಿಗೆ ಕರೀತಾರೆ. ಪಾಪಿಗಳಿಗೆ ಶಿಕ್ಷಿಸುವುದನ್ನು ಅವನಿಗೆ ಯಮ ಅಂತ ಹೆಸರು. ಯಮಧರ್ಮ ಅಂತ ಎರಡೂ ಹೆಸರಿದೆ. ಧರ್ಮರಾಜ ಪುಣ್ಯವಂತರಿಗೆ, ಯಮರೂಪದಿಂದ ಪಾಪಿಗಳಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಈ ರೂಪಗಳನ್ನು ತಿಳ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಮರುತನಾವೇಶಯುತ ಧರ್ಮಜ ಕರಡಿ ವಿರ್ದುರನು ಸತ್ಯಜಿತು ಈರೆರಡು ಧರ್ಮನ ರೂಪ ಬ್ರಹ್ಮಾವಿಷ್ಟ ಸುಗ್ರೀವ ಹರಿಯ ರೂಪಾವಿಷ್ಟ ಕರ್ಣನು ತರಣಿಗೆರಡವತಾರ ಚಂದ್ರಮ ಸುರಪನಾವೇಶಯುತ ನಂಗದ ನೆನೆಸಿಕೊಳ್ಳುತ್ತಿಪ್ಪ. ಧರ್ಮಜ ಧರ್ಮರ ಪುತ್ರನಾಗಿರುವಂತಹ ಯಮಧರ್ಮನ ಅವತಾರ ಪಾಂಡುಪುತ್ರ ಧರ್ಮರಾಜನು ಮರುತನಾವೇಶಯುತ ವಾಯುದೇವರ ಆವೇಶದಿಂದ ಯುಕ್ತರಾಗಿದ್ದಾರೆ. ಕರಡಿ ಕರಡಿಯ ಯೋನಿಯಲ್ಲಿ ಹುಟ್ಟಿದಂತಹ ಜಾಂಬವಂತ ಮತ್ತು ವಿದುರ ವೇದವ್ಯಾಸರ ಕಟಾಕ್ಷದಿಂದ ಅವತರಿಸಿದಂತಹ ಯಮನ ರೂಪ ವಿದುರ. ಸತ್ಯಜಿತು ಯಮಧರ್ಮ ರೂಪ, ಸತ್ಯಜಿತು ಯಮಧರ್ಮ. ಹದಿನಾಲ್ಕು ಇಂದ್ರರಲ್ಲಿ ಹದಿಮೂರನೇ ಇಂದ್ರ ಸತ್ಯಜಿತ ನಾಮಕ ಇಂದ್ರ. ಈ ಎರಡು ಈ ಧರ್ಮರಾಜನ ಧರ್ಮನ ಈ ಈರೆರಡು ರೂಪಗಳಂದರೆ ಎರ ನಾಲ್ಕು ರೂಪಗಳನ್ನು ಧರ್ಮರಾಜನ ಅವತಾರ ಅಂತ ತಿಳಿದುಕೊಂಡು ತಿಳಿದುಕೊಂಡು ಪೂಜೆ ಮಾಡ್ತಾನೆ. ಧರ್ಮರಾಜನ ನಾಲ್ಕು ಅವತಾರ. ಒಂದು ಪಾಂಡುಪುತ್ರ ಧರ್ಮರಾಜ, ಎರಡನೇದು ಜಾಂಬವಂತ, ಮೂರನೇದು ವಿದುರ, ನಾಲ್ಕನೇದು ಸತ್ಯಜಿತು. ಈ ನಾಲ್ಕು ರೂಪಗಳು. ಇನ್ನು ಸೂರ್ಯನ ರೂಪಗಳನ್ನು ಹೇಳ್ತಾನೆ. ಬ್ರಹ್ಮಾವಿಷ್ಟ ಸುಗ್ರೀವ. ತ್ರೇತಾಯುಗದಲ್ಲಿ ರಾಮದೇವರ ಸೇವೆಗೋಸ್ಕರ ಸೂರ್ಯನೇ ಸುಗ್ರೀವ ಎಂಬ ಆವೇ ಕಪಿಯ ಅವತಾರದಿಂದ ಅವನಲ್ಲಿ ಬ್ರಹ್ಮದೇವರ ಆವೇಶ ಇತ್ತು, ಅವತಾರ ಮಾಡಿ ಪರಮಾತ್ಮನ ಸೇವೆಯನ್ನು ಮಾಡಿದ್ದಾನೆ. ಹರಿಯ ರೂಪಾವಿಷ್ಟ ಕರ್ಣನು. ಕರ್ಣನಲ್ಲಿ ಸದಾ ವಿಷ್ಣುವಿನ ಸನ್ನಿಧಾನಯುಕ್ತವಾಗಿದೆ. ಮಹಾಬಲಶಾಲಿಯಾಗಿರುವಂಥ ಅಸ್ತ್ರವೇತ್ತ ಅವನು. ಸುಗ್ರೀವ ಕರ್ಣ ಎರಡು ಇವು ವಿವಸ್ವಾನ್ ಸೂರ್ಯನ ಅವತಾರಗಳು. ಚಂದ್ರಮ ಚಂದ್ರದೇವರು ಸುರಪನಾವೇಶಿತ ಅಂಗದ ಅಂಗದ ಕಪಿಯ ಅವತಾರ. ಅಯ್ಯೋ ಚಂದ್ರನೇ ಅಂಗದನಾಗಿ ಹುಟ್ಟುತ್ತಾನೆ. ಈತನಲ್ಲಿ ಇಂದ್ರದೇವರ ಆವೇಶ ಇದೆ. ಅಂಗದ ಪುತ್ರನೇ ಅಂಗದ ವಾಲಿಪುತ್ರನಾಗಿದ್ದಾನೆ. ಈ ರೀತಿಯಾಗಿ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ, ಸರಿಯಾಗಿ ತಿಳಿದುಕೊಂಡು ಆಯಾ ದೇವತೆಗಳ ಉಪಾಸನೆಯನ್ನು ಮಾಡಿರಿ. ನಿಮ್ಮ ಮನಸ್ಸಿಗೆ ಬಂದಂತೆ ಉಪಾಸನೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಉಪಾಸನೆ ಮಾಡುವಾಗ ಅವರ ಸರಿಯಾದ ಅವತಾರವನ್ನು ತಿಳಿದುಕೊಂಡು, ಅವರ ತಾರತಮ್ಯವನ್ನು ತಿಳಿದುಕೊಂಡು, ಅವರಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನ ಇದು ಮಾಡಿದರೆ ಆ ದೇವತೆಗಳು ಸಂತೋಷಪಡ್ತಾರೆ, ಅವರಲ್ಲಿರುವಂತಹ ಪರಮಾತ್ಮನು ಸಂತೋಷಪಟ್ಟು ಅವರಿಗೆ ಆನಂದವನ್ನು ತಂದುಕೊಡ್ತಾರೆ. ತರಣಿಗಿಂತಲೇ ಪಾದ ಪಾದರೆ ವರುಣನೇಚನು ಮಹವಿಷಕು ದುರ್ದುರ ದರ್ದುರ ಸುಷೇಣನು ಶಂತನು ನಾಲ್ವರು ವರುಣ ರೂಪ. ಸುರಮುನಿ ನಾರದನು ಕಿಂಚಿತ್ ಕೊರತೆ ವರುಣಗೆ ಅಗ್ನಿ ಭೃಗು ಅಜಗೊರಳ ಪತ್ನಿ ಪ್ರಸೂತಿ ಮೂವರು ನಾರದಿಗ ನಾರದನಿಗಧಮ. ತರಣಿಗಿಂತಲೇ ವಿವಸ್ನಾಮ ವಿವಸ್ವಾನ್ನಾಮಕ ಸೂರ್ಯನಿಗಿಂತ ಪಾದ ಪಾದರೆ ಅಂದರೆ ಪಾದ ಅಂದರೆ ನಾಲ್ಕು ಭಾ ನಾಲ್ಕನೇ ನಾಲ್ಕಣೆ ನಾಲ್ಕಣೆ ಇದ್ದಂಗೆ, ಪಾದ ಪಾದರೆ ಅಂದರೆ ಎರಡಾಣೆ, ಆರು ಭಾಗ ಅಂದರೆ ಮೂರೆಂಟು ಅಂಶದಿಂದ ವರುಣ ಸಮುದ್ರಕ್ಕೆ ಸವ ಸ್ವಾಮಿಯ ಏರುವಂತಹ ವರುಣದೇವರು ಕಡಿಮೆಯಾಗಿದ್ದಾರೆ. ಈ ವರುಣದೇವರಿಗೆ ನಾಲ್ಕು ಅವತಾರಗಳಿವೆ. ಆ ವರುಣದೇವರೇ ಮಹಾಭಿಷಕ್, ಬ್ರಹ್ಮಪಾಶ ಬ್ರಹ್ಮರ ಬ್ರಹ್ಮದೇವರ ಶಾಪದಿಂದ ಮಹಾಭಿಷಕ್ ಅನ್ನುವ ರಾಜರಾಗ್ತಾರಂತೆ. ಮತ್ತು ಕುರುಕುಲದಲ್ಲಿ ಶಂತನು ಚಕ್ರವರ್ತಿ ಆಗ್ಬಿಡ್ತಾರೆ, ಭೀಷ್ಮರ ಭೀಷ್ಮರ ತಂದೆ ಆಗ್ಬಿಡ್ತಾರೆ. ಮೂರನೇದು ದರ್ದುರ, ಅಂದರೆ ಕಪ್ಪೆಯಾಗಿ ಕಪ್ಪೆಯ ರೂಪದಿಂದ ವರುಣ ಹುಟ್ಟುತ್ತಾನಂತೆ. ಈ ರೀತಿಯಾಗಿ ಅವತಾರವನ್ನು ತೆಗೆದುಕೋತಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ ಸರಿಯಾಗಿ ತಾ ಬೃಹತ್ ತಾರತಮ್ಯ ಹೇಳ್ತಾ ಇದ್ದಾರೆ. ಮೊದಲೆಲ್ಲ ತಾರತಮ್ಯಗಳು ಬೇರೆ ಬೇರೆ ರೀತಿ ಆಯಿತು, ಆರೋಹಣ ಅವರೋಹಣ ಎಲ್ಲ ತಾರತಮ್ಯ ಆಯಿತು. ಈಗ ಪೂರ್ತಿಯಾಗಿ ಮೂವತ್ತೆರಡು ಕಕ್ಷೆಯಲ್ಲಿ ಬರುವಂತಹ ಎಲ್ಲ ತಾರತಮ್ಯ ಮೇಲೆ ಹೇಳ್ತಾ ಇದ್ದಾರೆ. ಭೃಗು ಋಷಿಗಳು ದಕ್ಷ ಪ್ರಜೇಶ್ವರ ನಾರದನಿಗಧಮ, ನಾರದ ಋಷಿಗಳೇ ಕಡಿಮೆಯಾಗಿದ್ದಾರೆ ಅಂತ ಹೇಳಿ ಇವರೆಲ್ಲರಿಗಿಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಸರಿಯಾಗಿ ಇವರೆಲ್ಲರಿಗಿಂತ ಕೊನೆಗೆ ಬರ್ತಾ ಇದ್ದಾರೆ ನಾರದ ಋಷಿಗಳು. ಇದನ್ನು ಸರಿಯಾಗಿ ತಿಳ್ಕೊಂಡು ಸೂರ್ಯನಿಗಿಂತ ವರುಣ ಒಂದೂವರೆ ಗುಣದಿಂದ ಹೆಚ್ಚಾಗಿ ಕಡಿಮೆಯಾಗಿದ್ದಾನೆ. ಆಮೇಲೆ ಅವನೇ ವರುಣನಿಗೆ ನಾಲ್ಕು ಅವತಾರ, ಮಹಾಭಿಷಕ್, ಸುಷೇಣ, ಮಂಡೂಕ, ಶಂತನು, ಈ ರೀತಿಯಾಗಿ ಅವನ ಅವತಾರವನ್ನು ತೆಗೆದುಕೊಂಡಿದ್ದಾನೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಆ ದೇವರ ದೇವತೆಗಳನ್ನು ಪೂಜೆ ಮಾಡಿ. ಇಲ್ಲಿ ಯಾರನ್ನೂ ಪೂಜೆ ಮಾಡಬೇಡ ಅಂತ ಹೇಳ್ತಾ ಇಲ್ಲ. ಪೂಜೆ ಮಾಡುವಾಗ ತಾರತಮ್ಯ ಜ್ಞಾನದಿಂದ ಪೂಜೆ ಮಾಡಬೇಕು.
ಅದೇನೂ ಇಲ್ಲದೆ ಪೂಜೆ ಮಾಡುವಾಗ ನಾವು ಪೂಜೆ ಮಾಡಿದರೆ ಆ ದೇವತೆಗಳಿಗೂ ಸಂತೋಷ ಆಗೋದಿಲ್ಲ, ಪರಮಾತ್ಮನಿಗಂತೂ ಆಗೋದೇ ಇಲ್ಲ. ಅದಕ್ಕೋಸ್ಕರ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ತಾರತಮ್ಯದಿಂದ ಆಯಾ ದೇವತೆಗಳನ್ನು ಪೂಜೆ ಮಾಡಿರಿ. ಆಗ ಆ ದೇವತೆಗಳು ಸಂತೋಷ ಪಡ್ತಾರೆ. ಅವರು ಹೋಗಿ ಪ್ರ ವಾಯುದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ವಾಯುದೇವರು ಹೋಗಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾರೆ, ಪರಮಾತ್ಮ ಎಲ್ಲರಿಗೂ ಅನುಗ್ರಹ ಮಾಡ್ತಾನೆ ಅನ್ನುವುದನ್ನು ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆ ಮಾಡಿರಿ ಅಂತ ಹೇಳಿ ಈ ಬೃಹತ್ ತಾರತಮ್ಯದಲ್ಲಿ ಹೇಳ್ತಾ ಇದ್ದಾರೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರ ಅವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.